ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ತೇಜಸೇ ಅದ್ವೈತಾಮೃತತೃಪ್ತಾಯ ಬ್ರಹ್ಮನಿಷ್ಠಾಯ ವೇಧಸೇ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ಮುಮುಕ್ಷ ಸಾಧಕರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. Shankarabhanu ಚಾನೆಲ್ನಲ್ಲಿ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರು ಬರೆದಿರುವ, ಅನುಗ್ರಹ ಮಾಡಿರುವ ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳಿಂದ ಒಂದೊಂದೇ ವಾಕ್ಯವನ್ನು ಆರಿಸಿಕೊಂಡು ಅದರ ತಾತ್ಪರ್ಯವನ್ನು ಮುಮುಕ್ಷು ಜನಗಳಿಗೆ ತಿಳಿಸೋಣ ಎನ್ನುವಂಥ ಉದ್ದೇಶದಿಂದ ಈ ಚಾನಲ್ ಪ್ರಾರಂಭ ಮಾಡಿದ್ದೇವೆ. ಅದರಂತೆ ಇವತ್ತೊಂದು ವಾಕ್ಯವನ್ನು ಹೇಳ್ತೇನೆ. ಮುಂಡಕೋಪನಿಷತ್ತಿನಿಂದ ಒಂದು ಅವತರಣಿಕಾ ಭಾಷ್ಯ. ಅವತರಣಿಕಾ ಭಾಷ್ಯ ಅಂದ್ರೇನು? Introduction to Mundakopanishad. ಮುಂಡಕೋಪನಿಷತ್ತು ಅತ್ಯಂತ ಸುಂದರವಾಗಿದೆ. ಬ್ರಹ್ಮಾದೇವಾನಾಂ ಪ್ರಥಮ ಸಂಬಭೂವ ವಿಶ್ವಸ್ಯ ಕರ್ತಾ ಭುವನಸ್ಯ ಗೋಪ್ತಾ ಸ ಬ್ರಹ್ಮ ವಿದ್ಯಾಂ ಸರ್ವವಿದ್ಯಾ ಪ್ರತಿಷ್ಠಾಂ ಅಥರ್ವಾಯ ಜ್ಯೇಷ್ಠಪುತ್ರಾಯ ಪ್ರಾಹ. ಪ್ರಾರಂಭವಾಗ್ತಾ ಇದೆ. ಇಂಥ ಮುಂಡಕೋಪನಿಷತ್ತಿಗೆ ಭಗವತ್ಪಾದ ಶಂಕರಾಚಾರ್ಯರವರು ಭಾಷ್ಯವನ್ನ ಬರೆಯಲು ಹೊರಟಿದ್ದಾರೆ. ಪ್ರಾರಂಭದಲ್ಲಿ ಅವತರಣಿಕೆಯ ಒಂದು ಮಾತು ಬರೀತಾರೆ ನೋಡಿ, ಅದಕ್ಕೆ ಹೆಸರು ಮುಂಡಕ ಅವತರಣಿಕಾ ಭಾಷ್ಯ.
ಪರಪ್ರಾಪ್ತಿ ಸಾಧನಂ ಪರಬ್ರಹ್ಮ ಪ್ರಾಪ್ತಿ ಸಾಧನಂ ಸರ್ವ ಸಾಧನ ಸಾಧ್ಯ ವಿಷಯ ವೈರಾಗ್ಯಪೂರ್ವಕಂ ಗುರುಪ್ರಸಾದಲಭ್ಯಾಂ ಬ್ರಹ್ಮವಿದ್ಯಾಂ ಆಹ ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಎಷ್ಟು ಚೆನ್ನಾಗಿದೆ. ಗುರುಪ್ರಸಾದ ಲಭ್ಯಾಂ ಬ್ರಹ್ಮವಿದ್ಯಾಂ ಆಹ. ಶಾಂಕರ ಭಾಷ್ಯ, ಮುಂಡಕೋಪನಿಷತ್ತಿಗೆ ಅವತರಣಿಕಾ ಭಾಷ್ಯ. ಬ್ರಹ್ಮವಿದ್ಯೆಯನ್ನು ಮುಮುಕ್ಷ ಸಾಧಕರು ಹೇಗೆ ಹೊಂದಬೇಕು, ಬ್ರಹ್ಮಜ್ಞಾನ ಪ್ರಾಪ್ತಿಗೆ ನಾವೇನು ಮಾಡಬೇಕು, ಯಾವ ಜಪವನ್ನು ಮಾಡಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ಧ್ಯಾನವನ್ನು ಮಾಡಬೇಕು, ಎಷ್ಟು ತೀರ್ಥಾಟನೆ ಮಾಡಬೇಕು, ಯಾವ ಯಾವ ತೀರ್ಥ ಕ್ಷೇತ್ರಗಳಿಗೆ ಹೋಗಬೇಕು, ಎಷ್ಟು ದಾನವನ್ನು ಮಾಡಬೇಕು, ಧರ್ಮವನ್ನು ಮಾಡಬೇಕು, ಸಂಧ್ಯಾವಂದನೆಯಲ್ಲಿ ಎಷ್ಟು ಗಾಯತ್ರಿ ಜಪಾನುಷ್ಠಾನವನ್ನು ಮಾಡಬೇಕು, ಇತ್ಯಾದಿ ಇತ್ಯಾದಿ ಅನೇಕ ಪ್ರಶ್ನೆಗಳನ್ನು ಮಾಡುತ್ತಾರೆ. ಯಾರು? ಮುಮುಕ್ಷ ಸಾಧಕರು. ಭಗವತ್ಪಾದ ಶಂಕರಾಚಾರ್ಯರವರು ಒಂದೇ ಒಂದು ಮಾತು ಹೇಳ್ಬಿಟ್ರು, ಗುರುಪ್ರಸಾದ ಲಭ್ಯಾಂ ಬ್ರಹ್ಮವಿದ್ಯಾಂ. ನಿಮಗೆ ಬ್ರಹ್ಮವಿದ್ಯಾ ಬೇಕಾ? ಬ್ರಹ್ಮಜ್ಞಾನವೇ ಬೇಕಾ? ಹಾಗಾದರೆ ನೀವುಗಳು ಗುರುಪ್ರಸಾದವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಬ್ರಹ್ಮವಿದ್ಯೆಯನ್ನು ಉಪದೇಶ ಮಾಡುತ್ತಿರುವಂಥ ಗುರುಗಳ ಮನಸ್ಸನ್ನು ಸಂತೋಷಪಡಿಸಬೇಕು. ದುಡ್ಡಿನಿಂದ ಅಲ್ಲ, ವಸ್ತ್ರದಿಂದ ಅಲ್ಲ, ಹಣದಿಂದ ಅಲ್ಲ, ಸೇವೆಯಿಂದ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಗೀತಾಚಾರ್ಯರ ಮಾತು. ಗೀತಾಚಾರ್ಯನೇ ಜಗದ್ಗುರು, ಗೀತಾಚಾರ್ಯನೇ ವೇದಾಂತಾಚಾರ್ಯ, ಗೀತಾಚಾರ್ಯನೇ ವೇದ ವೇದಾಂತ ವಿಧಿ. ಅಂಥ ಗೀತಾಚಾರ್ಯನ ಮಾತು ತದ್ವಿಧಿ ಪ್ರಣಿಪಾತೇನ ತದ್ವಿಧಿ ಪರಿಪ್ರಶ್ನೇನ ತದ್ವಿಧಿ ಸೇವೆಯ. ಗುರು ಸೇವೆಯನ್ನು ಮಾಡು. ಅಹಂಕಾರ ಮಮಕಾರಗಳನ್ನು ಸದ್ಗುರುಗಳ ಪಾದಾರವಿಂದಗಳಲ್ಲಿ ನೈವೇದ್ಯ ಮಾಡು, ಅಭಿಮಾನವನ್ನು ಬಿಡು. ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ನಾರದ ದೇವರ್ಷಿ.
ದೇವಲೋಕದಿಂದ ಭಗವಾನ್ ನಾರದ ದೇವರ್ಷಿಗಳು, ನಾರದ ಮಹರ್ಷಿಗಳು ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಭೂಲೋಕಕ್ಕೆ ಬಂದು ಅಲ್ಲಿ ಸನತ್ಕುಮಾರ ಸದ್ಗುರುಗಳ ಸೇವೆಯನ್ನು ಮಾಡುತ್ತಾ ಬ್ರಹ್ಮಜ್ಞಾನವನ್ನು ಹೊಂದಿದಂತೆ. ದೇವೇಂದ್ರ ಸಾಮಾನ್ಯವೇ, ದೇವತೆಗಳಿಗೆ ಒಡೆಯ, ಚಕ್ರಾಧಿಪತಿ, ದೇವರಾಜ, ಅವನು ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಅವನ ತಂದೆಯಾದ ಪ್ರಜಾಪತಿಯಲ್ಲಿ ಒಂದು ನೂರು ಒಂದು ವರ್ಷ ಸೇವೆ ಮಾಡಿಕೊಂಡಿದ್ದ. ಒಟ್ಟಿನಲ್ಲಿ ಗುರುಪ್ರಸಾದ ಲಭ್ಯ. ಸ್ವಾಮಿ, ನಾ ತುಂಬಾ ಬಡವರು, ದುಡ್ಡಿಲ್ವಲ್ಲ, ದುಡ್ಡೇ ಬೇಡ, ನಮ್ಮ ಹತ್ರ ದುಡ್ಡೇನೋ ಇದೆ, ದಾನ ಮಾಡುವ ಮನಸ್ಸು ಬರ್ತಾ ಇಲ್ಲ, ಬೇಡ, ದಾನ ಮಾಡಬೇಡ, ಗುರು ಸೇವೆ ಮಾಡು. ನಿನ್ನ ಸೇವೆಯಿಂದ ಗುರುಗಳಿಗೆ ಸಂತೋಷವಾಯ್ತಾ, ಅವನು ಗೆದ್ದ. ಈ ಮಾತನ್ನ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನಗೆ ನೂರಾರು ಸಲ ಹೇಳ್ತಾ ಇದ್ರು. ಯಾರಾದರೂ ಭಕ್ತರು ಬಂದು ಅವತ್ತಿನ ಕಾಲದಲ್ಲಿ ಐದು ರೂಪಾಯಿ ದಕ್ಷಿಣೆ ಕೊಟ್ಟು ಬಿಟ್ರೆ ಬ್ರಹ್ಮಾನಂದ. ಅದನ್ನು ನಾನೇ ನೋಡ್ಕೋತಾ ಇದ್ದೆ. ಅದನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಸಂಕಟವಾಗುತ್ತಿತ್ತು. ಭಕ್ತರು ದೂರದಿಂದ ಬಂದು ಹಣ್ಣು ತಂದು ಕೊಡ್ತಾರೆ, ಬಟ್ಟೆ ತಂದು ಕೊಡ್ತಾರೆ, ಗುರುಗಳಿಗೆ ಕಾಣಿಕೆ ಕೊಡ್ತಾರೆ, ನಾನೇನು ಕೊಡ್ತಾ ಇಲ್ವಲ್ಲ ಅಂತ ಮನಸ್ಸಿನಲ್ಲಿ ಕೊರಗಿರ್ತಾ ಇತ್ತು. ಆ ಕೊರಗನ್ನ ನಾನು ಸದ್ಗುರುಗಳ ಹತ್ರ ಹೇಳ್ಕೊತಾ ಇದ್ದೆ. ಆ ಪುಣ್ಯಾತ್ಮ ಹಣ್ಣು ತಂದು ಕೊಟ್ಟರು, ಇವ್ರು ಕಾಣಿಕೆ ಕೊಡ್ತಾ ಇದ್ದಾರೆ, ನಾನೇನು ಕೊಡ್ತಾ ಇಲ್ವಲ್ಲ ಸ್ವಾಮೀಜಿ ಅಂತ. ಆಹಾ, ಪೂಜ್ಯರಾದ ಸದ್ಗುರುಗಳು ಈ ಮಾತನ್ನ ನೂರಾರು ಬಾರಿ ಹೇಳಿದ್ದೆ. ಅಪ್ಪ ನೋಡು ಮಗು, ನಿಮ್ಮ ತಂದೆ ನಿನ್ನನ್ನೇ ನನಗೆ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ, ನೀ ಸೇವೆ ಮಾಡ್ತಾ ಇದೀಯ ಸಾಕು, ನಿನ್ನ ಸೇವೆಯೇ ನನಗೆ ನೀ ಕೊಡುತ್ತಿರುವಂತಹ ಗುರು ಕಾಣಿಕೆ. ನಿಷ್ಕಲ್ಮಶ ಹೃದಯದಿಂದ, ಭಕ್ತಿಯಿಂದ, ಪ್ರೇಮದಿಂದ ನಾನು ಹೇಳಿದಂತಹ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀಯಾ. ಈ ಗುರು ಸೇವೆ ಮಾಡ, ಗುರು ಸೇವೆಗಿಂತ ದೊಡ್ಡ ಕಾಣಿಕೆ ಇಲ್ಲ. ಗುರು ಸೇವೆಯಿಂದ ಗುರುವಿಗೆ ಸಂತೋಷವಾಗುತ್ತದೆ. ನಾನು ಸಂತುಷ್ಟನಾಗಿ ನಿನಗೆ ಎಲ್ಲ ಪಾಠಗಳನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ರು, ಮಾಡಿದ್ದಾರೆ. ಅದರ ಹೊಟ್ಟೆಯಲ್ಲಿ ಗುರುಪ್ರಸಾದ ಲಭ್ಯ, ಸದ್ಗುರುಗಳ ಪ್ರಸನ್ನತೆಯನ್ನ ಸಂಪಾದನೆ ಮಾಡಿಕೊಂಡರೆ ಅದರಿಂದ ನಮಗೆ ಬ್ರಹ್ಮಜ್ಞಾನ ಉಂಟಾಗುತ್ತದೆಯೇ ಹೊರತು ಗುರುವನ್ನ ನಿಂದೆ ಮಾಡುತ್ತಾ, ಗುರುಗಳನ್ನ ತಿರಸ್ಕರಿಸುತ್ತಾ, ಗುರುಗಳನ್ನ ಬೈಯುತ್ತಾ ನಾ ಬದಲಿ ಹೋಗಿ ತಪಸ್ಸು ಮಾಡ್ತಾ ಇದ್ರೆ ಏನು ಪ್ರಯೋಜನವಾಯಿತು? ಅದೇ ಭಗವಂತನ ಮಾಯೆ.
ಗುರು ಹೇಳ್ತಾ ಇದ್ದ, ತಮ್ಮ ಉದಾಹರಣೆಯನ್ನೇ ಕೊಡ್ತಾ ಇದ್ದು, ನೋಡಪ್ಪ ಮಗು, ನಾನು ಕೂತ್ಕೊಂಡಿದ್ದೇನೆ, ನಾ ಪಾಠ ಮಾಡ್ತೇನೆ, ಉಪನ್ಯಾಸ ಮಾಡ್ತೇನೆ, ಪ್ರವಚನ ಮಾಡ್ತೇನೆ, ಹತ್ತು ಜನ ಬರ್ತಾ ಇಲ್ಲ. ನನ್ನ ಬಳಿಗೆ ಬಂದು ತತ್ವ ಜಿಜ್ಞಾಸೆ ಮಾಡ್ಕೊಂಡು ಹೋಗ್ಬೋದು. ನೋ ಸ್ಪೆಷಲ್ ಇಂಟರ್ವ್ಯೂಸ್, ಯಾರು ಬೇಕಾದರೂ ಯಾವಾಗ ಬೇಕಾದರೂ ಬರ್ಬಹುದು. ಆದರೆ ಅವರೊಬ್ಬ ಮುದುಕರು, ಇವನೊಬ್ಬ ಹುಡುಗ ಅಂದ್ಕೊಂಡು ಯಾರು ಬರ್ತಾ ಇತ್ತಿಲ್ಲ. ಅದು ಭಗವಂತನ ಮಾಯೆ. ಹಾಗಾಗಬಾರದು. ಯಾವ ಕಾರಣಕ್ಕೂ ನಾವು ಗುರುವಿನಿಂದ ದೂರವಾಗಬಾರದು. ಕೆಲವರು ಎರಡು ತಿಂಗಳು ಪ್ರವಚನ ಕೇಳ್ತಾರೆ, ಏನು ಪ್ರಯೋಜನವಿಲ್ಲ ಅಂಥೇಳಿ ಗುರುಗಳೇ ನಿಮ್ಮ ಪ್ರವಚನ ಸಾಕು ಬರುವುದಿಲ್ಲ ಅಂದ್ಬಿಡ್ತಾರೆ. ಸಂತೋಷ. ಗುರುವಿಗೆ ಏನಾಗಬೇಕಾಗಿದೆ? ಸೂರ್ಯನಿಗೆ ಒಂದು ತಿಂಗಳು ಸೂರ್ಯ ನಮಸ್ಕಾರ ಮಾಡಿದರು, ಆರೋಗ್ಯ ಬರಲಿಲ್ಲ. ಸೂರ್ಯ ನೀನು ಸವಾಸ ಬೇಡಪ್ಪ, ನಾಳೆಯಿಂದ ನಾನು ಸೂರ್ಯ ನಮಸ್ಕಾರ ಹಾಕೋದಿಲ್ಲ ಅಂದ. ಬೇಡ ಅಂತ ಸೂರ್ಯ. ಸೂರ್ಯನಿಗೆ ನಮ್ಮ ನಮಸ್ಕಾರ ಬೇಕೆ? ಸೂರ್ಯನು ಸ್ವಯಂಜ್ಯೋತಿ ಸ್ವರೂಪವಾಗಿರುವ ಪರಮಾರ್ಥ ತತ್ವ, ಪರಬ್ರಹ್ಮ ತತ್ವ. ಅದೇ ರೀತಿಯಲ್ಲಿ ಗುರುಪ್ರಸಾದ ಲಭ್ಯ ಹೇಗಿದೆ? ಗುರುಗಳ ಪ್ರಸನ್ನತೆಯಿಂದ, ಗುರುಗಳ ಪ್ರಸಾದದಿಂದ ಉಂಟಾಗುವಂತಹ ಬ್ರಹ್ಮವಿದ್ಯೆಯೇ ಹೊರತು ನ ಕರ್ಮಣ ನ ಪ್ರಜಯ ನ ಧನೇನ ನ ದಾನೇನ ನ ಧರ್ಮೇಣ ಯಾತರಿಂದಲೂ ಬ್ರಹ್ಮಜ್ಞಾನ ಉಂಟಾಗುವುದಿಲ್ಲ. ಆದ್ದರಿಂದಲೇ ಎಂದೆಂಥ ದೊಡ್ಡ ದೊಡ್ಡವರು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು, ಗೋವಿಂದ ಭಗವತ್ ಪೂಜ್ಯ ಪಾದಾಚಾರ್ಯರ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡ್ಕೊಂಡ್ರು. ಅರ್ಜುನ ಅಂಥ ಧೀರಾತಿ ಧೀರ ಪರಾಕ್ರಮಶಾಲಿ, ಪರಮೇಶ್ವರನನ್ನು ಸೋಲಿಸಿ ಅವನಿಂದ ಪಾಶುಪತಾಸ್ತ್ರವನ್ನ ಸಂಪಾದನೆ ಮಾಡಿರುವಂತಹ ಮಹಾತ್ಮ ಮತ್ತು ದೇವೇಂದ್ರನ ಅನುಗ್ರಹದಿಂದ ಹುಟ್ಟಿರುವಂತಹ ಪುತ್ರ ಅರ್ಜುನ. ಅಷ್ಟೊಂದು ಸಂಪತ್ತಿತ್ತವನಿಗೆ, ಆದರೆ ಎಲ್ಲವನ್ನೂ ಬಿಟ್ಟು ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಃ ಯಚ್ಛೇಯಸ್ಯ ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಅರ್ಜುನನು ಸಂಪೂರ್ಣವಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಶರಣಾಗತನಾಗಿಬಿಟ್ಟು, ಭಗವಂತ ನೀನೇ ನನಗೆ ಗತಿ, ನೀನು ನನಗೆ ಗುರು, ನಾನು ನಿನ್ನ ಶಿಷ್ಯ ಅಂತೇಳಿ ಶರಣಾಗತನಾಗ್ಬಿಟ್ಟ. ಯಾವಾಗ ಗುರುವಿಗೆ ಶರಣಾಗತನಾದನೋ ಉದ್ಧಾರವಾದ. ಇದನ್ನು ನಾವು ಎಲ್ಲ ಕಡೆ ನೋಡ್ತಾ ಬರ್ತೇವೆ. ಅದೇ ರೀತಿಯಲ್ಲಿ ಶ್ವೇತಕೇತು ಉದ್ದಾನನಿಗೆ ಶರಣಾಗತನಾದ, ನಚಿಕೇತ ಮೃತ್ಯುದೇವತೆಗೆ ಶರಣಾಗತನಾದ. ಇನ್ನು ಸುಕೇಶಾಜಿ ಸುಕೇಶ ಭಾರದ್ವಾಜಿ ಭಾರದ್ವಾಜಾದಿ ಆರು ಜನ ಘಟಾಂಘಟಿಗಳಾದ ಸದ್ಗೃಹಸ್ಥರು ಪಿಪ್ಪಲಾದ ಮಹರ್ಷಿಗೆ ಶರಣಾಗತರಾಗಿ ಜ್ಞಾನವನ್ನು ಪಡ್ಕೊಂಡ್ರು. ಗುರುಪ್ರಸಾದ ಲಭ್ಯಾಂ ಬ್ರಹ್ಮವಿದ್ಯಾಮಾಹ. ಬ್ರಹ್ಮವಿದ್ಯಾ ಅಂದ್ರೇನು, ಅದರ ಮಹತ್ವವೇನು ಅಂದರೆ ಪರಪ್ರಾಪ್ತಿ ಸಾಧನಂ, ಮೋಕ್ಷ ಪ್ರಾಪ್ತಿ ಸಾಧನಭೂತ. ಮೋಕ್ಷಕ್ಕೆ ಒಂದೇ ಒಂದು ದಾರಿ ಬ್ರಹ್ಮವಿದ್ಯಾ. ಬ್ರಹ್ಮವಿದ್ಯೆಯಿಂದಲೇ ಮೋಕ್ಷ ಪ್ರಾಪ್ತಿಯೇ ಹೊರತು ಯಾತರಿಂದಲೂ ಸಾಧ್ಯವಿಲ್ಲ. ಅಜ್ಞಾನವೇ ಮೋಕ್ಷ ಪ್ರಾಪ್ತಿಗೆ ಅಡ್ಡಿ. ಅಜ್ಞಾನವು ಕತ್ತಲೆ, ಬ್ರಹ್ಮವಿದ್ಯೆಯು ಬೆಳಕು. ಬೆಳಕಿನಿಂದಲೇ ಕತ್ತಲೆ ನಾಶವಾಗಬೇಕಲ್ಲವೇ? ಬೆಳಕಿನಿಂದಲೇ ಕತ್ತಲೆ ದೂರವಾಗಬೇಕಲ್ಲವೇ? ಅದೇ ರೀತಿಯಲ್ಲಿ ನಮಗೆ ಜೀವನದಲ್ಲಿ ಆತ್ಮಜ್ಞಾನದ ಬೆಳಕನ್ನ ಕೊಡುವಂಥ ಮಹಾತ್ಮ ಯಾರು? ಅವನೇ ಗುರು. ಗುರುಪ್ರಸಾದ ಲಭ್ಯ. ಗುರು ಎನ್ನುವ ಮಾತಿಗೆ ಅರ್ಥವೇನು? ಗುಕಾರಶ್ಚ ಅಂಧಕಾರಸ್ಯಾತಿ ರುಕಾರ ತನ್ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರು ಇತ್ಯಭಿಧೀಯತೆ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಎನ್ನುವಂತೆ ಮೃತ್ಯುವಿನಿಂದ ಅಮೃತದ ಕಡೆಗೆ, ಮಿಥ್ಯೆಯಿಂದ ಸತ್ಯದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮನ್ನ ಕೊಂಡೊಯ್ಯುವಂಥ ಮಹಾತ್ಮನೇ ಗುರು. ಅಂಥ ಸದ್ಗುರುಗಳ ಪ್ರಸಾದದಿಂದಲೇ ಬ್ರಹ್ಮವಿದ್ಯೆ ದೊರಕುತ್ತದೆ. ಬ್ರಹ್ಮವಿದ್ಯೆಯಿಂದ ಮೋಕ್ಷವನ್ನೇ ಹೊಂದಬಹುದು. ಈ ಬ್ರಹ್ಮವಿದ್ಯೆ ಹೊಂದಬೇಕಾದರೆ, ಗುರುವಿನ ಅನುಗ್ರಹ ಸಂಪಾದನೆ ಮಾಡಿಕೊಳ್ಬೇಕಾದ್ರೆ ಶಿಷ್ಯನಿಗೆ ಏನ್ ಯೋಗ್ಯತೆ ಇರಬೇಕು ಅಂದರೆ ಸರ್ವ ಸಾಧನ ಸಾಧ್ಯ ವಿಷಯ ವೈರಾಗ್ಯ ಪೂರ್ವಕಂ. ಸಾಧ್ಯ ಸಾಧನ ಮಾಡುವುದು, ಹೊಂದುವುದು, ಮಾಡುವುದು, ಪಡೆದುಕೊಳ್ಳು. ಒಂದು ತಿಂಗಳೆಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡೋದು, ಇಪ್ಪತ್ತೆಂಟನೇ ತಾರೀಕು ಬಂದ ಕೂಡಲೇ ಎರಡು ಲಕ್ಷ ಸಂಬಳ ತಗೊಳ್ಳೋದು. ಇದಕ್ಕೆ ಸಾಧ್ಯ ಸಾಧನ ಅಂತ ಹೆಸರು. ಅಗ್ನಿಹೋತ್ರಾದಿ ಕರ್ಮಗಳನ್ನು ಮಾಡುವುದು, ಸ್ವರ್ಗವನ್ನು ಹೊಂದುವುದು. ಈ ಮಾರ್ಗ ನನಗೆ ಸಾಕು. ಸರ್ವ ಸಾಧನ ಸಾಧ್ಯ ವಿಷಯ ವೈರಾಗ್ಯ ಪೂರ್ವಕಂ. ಸನ್ಯಾಸ ಅಂದೇನು ಸ್ವಾಮಿ? ಸನ್ಯಾಸಿಗಳು ಮಹಾತ್ಮರು. ಸನ್ಯಾಸ ಪರಮ ಮಂಗಳಕರವಾಗಿರುವಂತಹ ಸಾಧನ ಮಾರ್ಗ. ನಿಜವಾದ ಸನ್ಯಾಸಿಗಳಿಗೆ ಸಾಧ್ಯ ಸಾಧನ ಮಾರ್ಗದಿಂದ ನಿರ್ವಿಣ್ಣತೆ ಉಂಟಾಗಿದೆ. ಇದನ್ನೇ ಭಾಷ್ಯಕಾರ ಶಂಕರರು ಇಹಾಮುತ್ರಾರ್ಥ ಫಲಭೋಗ ವಿರಾಗ ಈ ಲೋಕದ ಪರಲೋಕದ ಇಲ್ಲಿ ಕಂಡಿರುವ ಕಾಣದೇ ಇರುವ ಎಲ್ಲ ಫಲಗಳು ನನಗೆ ಸಾಕು, ಯಾವುದು ಬೇಡ. ಬರೀ ಬಾಯಲ್ಲಿ ಹೇಳುವುದಲ್ಲ, ಅಂತಃಕರಣ ಪೂರ್ವಕವಾಗಿ ವೈರಾಗ್ಯ ಸಂಪಾದನೆ ಮಾಡಿಕೊಳ್ಬೇಕು. ವೈರಾಗ್ಯವನ್ನು ಸಂಪಾದನೆ ಮಾಡಿಕೊಂಡು ಆ ವೈರಾಗ್ಯದಿಂದ ಮುಮುಕ್ಷುತ್ವವನ್ನು ಪಡೆದುಕೊಂಡು ಸದ್ಗುರುಗಳ ಸೇವೆಯನ್ನು ಮಾಡುತ್ತಾ ಸದ್ಗುರುಗಳ ಸನ್ನಿಧಾನದಲ್ಲಿ ಇದ್ದು ಬಿಟ್ರೆ ಅಂಥ ಸದ್ಗುರುಗಳು ಗುರುಪ್ರಸಾದ ಲಭ್ಯ ಅನುಗ್ರಹವನ್ನು ಮಾಡ್ತಾರೆ. ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚರೇಣಾಧಿಗಚ್ಚತಿ. ಬ್ರಹ್ಮಜ್ಞಾನವನ್ನ ಪಡೆದುಕೊಂಡರೆ ಅಂಥವರು ಪರಾಶಾಂತಿಯನ್ನು ಹೊಂದುತ್ತಾರೆ. ಇದು ಸಾಧ್ಯವಾ ಅಂತ ಕೇಳ್ತಾರೆ ಕೆಲವರು. ನಮ್ಮ ಜೀವನದಲ್ಲಿ ಬರೀ ಟೆನ್ಷನ್ಸ್, ಅಶಾಂತಿ ತುಂಬಿಕೊಂಡಿದೆ. ಸ್ವಾಮಿ, ನನಗೆ ಇವಾಗ ನಲವತ್ತೊಂಬತ್ತು ವರ್ಷ ವಯಸ್ಸು, ಮದುವೆಯಾಗಿ ಹತ್ತು ವರ್ಷವಾಯಿತು, ನಾಲ್ಕು ಜನ ಮಕ್ಕಳಿದ್ದಾರೆ, ತುಂಬ ತಾಪತ್ರಯದಲ್ಲಿ ಮುಳುಗಿಬಿಟ್ಟಿದ್ದೇನೆ, ತುಂಬ ದುಃಖದಲ್ಲಿದ್ದೇನೆ, ಏನು ಮಾಡಬೇಕು? ಆತ್ಮಜ್ಞಾನ ಮಾಡ್ಕೊ ಸಾರ್. ಆತ್ಮಜ್ಞಾನ ಮಾಡ್ಕೊಂಬಿಟ್ರೆ ಶಾಂತಿ ಸಿಕ್ಕತ್ತಾ, ದುಃಖ ಹೋಗುತ್ತಾ? ಹೋಗುತ್ತೆ. ಏನು ಗ್ಯಾರಂಟಿ? ಆತ್ಮಜ್ಞಾನ ಮಾಡ್ಕೊ. ಹೊಟ್ಟೆ ಹಸೀತಾ ಇದೆ, ತುಂಬ ಸುಸ್ತಾಗ್ತಾ ಇದೆ, ಮಾತಾಡೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು? ನಾಲ್ಕು ಇಡ್ಲಿ ತಿನ್ನು, ಹಸಿವು ಹೋಗುತ್ತೆ, ಆಯಾಸ ಹೋಗುತ್ತೆ. ಸರ್, ಇಡ್ಲಿ ತಿನ್ಬಿಟ್ಟು ಹಸಿವು ಹೋಗುತ್ತಾ ಅಂದರೆ ತಿನ್ನು, ಗೊತ್ತಾಗುತ್ತೆ. ಆತ್ಮಜ್ಞಾನವನ್ನು ಮಾಡ್ಕೊ, ಬ್ರಹ್ಮಜ್ಞಾನವನ್ನು ಸಂಪಾದನೆ ಮಾಡು, ನಿನಗೆ ಅರ್ಥವಾಗಿದೆ ಏನಂತ? ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಮೋಕ್ಷಾಖ್ಯಾಂ ಶಾಂಕರವಾಯ್, ಮೋಕ್ಷವೆಂಬ ಪರಮಶಾಂತಿಯನ್ನೇ ಹೊಂದುತ್ತಾನೆ. ಯಾರು? ಮುಮುಕ್ಷವಾಗಿರುವ ಸಾಧಕ. ಯಾತರಿಂದ ಸರ್ವ ಸಾಧನ ಸಾಧ್ಯ ವಿಷಯ ವೈರಾಗ್ಯಪೂರ್ವಕ ಕರ್ಮಗಳನ್ನು ಮಾಡಿದ್ದು ಸಾಕು, ಫಲಗಳನ್ನು ಹೊಂದಿದ್ದು ಸಾಕು. ಮಾಡಿ ಪಡೆಯುವ ಮಾರ್ಗಕ್ಕೆ ಹೆಸರು ಕರ್ಮ ಮಾರ್ಗ. ಈ ಮಾರ್ಗದಿಂದ ನಿರ್ವಿಣ್ಣನಾಗಿದ್ದಾನೆ, ಯತಿಪುಂಗವನಾಗಿದ್ದಾನೆ. ಅವನ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅಂತಃಕರಣ ಶುದ್ಧವಾಗಿದೆ, ಬ್ರಹ್ಮಜ್ಞಾನವನ್ನೇ ಹೊಂದಬೇಕು ಎನ್ನುವಂಥ ತೀವ್ರತೆ ಇದೆ. ಅಂಥ ಸನ್ಯಾಸಿಗಳು ಎಂಥ ಮಹಾತ್ಮರು, ಅಂಥ ಸನ್ಯಾಸಿಗಳು ಎಂಥ ಭಾಗ್ಯವಂತರು. ಯಾವ ಯೋಚನೆ ಇಲ್ವಲ್ಲಪ್ಪ ಅವ್ರಿಗೆ. ವೇದಾಂತ ವಾಕ್ಯೇಶು ಸದಾ ರಮಂತಹ ಭಿಕ್ಷಾನ್ನ ಮಾತ್ರೇಣ ಚತುಷ್ಟಿಮಂತಹ ವಿಶೋಕಮಂತಃ ಕರಣೇ ರಮಂತಹ ಕೌಪೀನವಂತಹ ಖಲು ಭಾಗ್ಯವಂತಹ ಎನ್ನುವಂತೆ ಅಂಥ ಯತಿಪುಂಗವರು ಗುರು ಸೇವೆಯನ್ನು ಮಾಡುತ್ತಾ ಇದ್ದರೆ ಗುರುಪ್ರಸಾದ ಲಭ್ಯ, ಸದ್ಗುರುಗಳ ಅನುಗ್ರಹದಿಂದ ಅವರಿಗೆ ಬ್ರಹ್ಮವಿದ್ಯಾ ದಕ್ಕುತ್ತದೆ. ಬ್ರಹ್ಮವಿದ್ಯಾ ಏನು ಮಾಡುತ್ತೆ ಅಂದರೆ ಪರಬ್ರಹ್ಮ ಪ್ರಾಪ್ತಿ ಸಾಧನ ಬ್ರಹ್ಮವಿದ್ಯಾ. ಪರಬ್ರಹ್ಮವನ್ನು, ಮೋಕ್ಷವನ್ನು, ಅಮೃತತ್ವವನ್ನು ಹೊಂದುವುದಕ್ಕೆ ಸಾಧನವಾದ ಬ್ರಹ್ಮವಿದ್ಯಾ. ಇಂಥ ಬ್ರಹ್ಮವಿದ್ಯೆಯನ್ನು ಸಕಲ ಮಾನವರು ಹೊಂದಬಹುದು. ಅದಕ್ಕೇನು ಬೇಕು? ನನಗೆ ಮೋಕ್ಷವೇ ಬೇಕು ಎನ್ನುವಂಥ ತೀವ್ರತೆ ಇರಬೇಕು. ಯಾಕೆ ನಮಗೆ ಆತ್ಮಜ್ಞಾನವಾಗಿಲ್ಲ ಅಂದರೆ ಆತ್ಮಜ್ಞಾನ ಬೇಕಾಗಿಲ್ಲ. ಯಾಕೆ ನಮ್ಗೆ ಮೋಕ್ಷ ಸಿಕ್ಕಿಲ್ಲ ಅಂದರೆ ಮೋಕ್ಷ ಬೇಕಾಗಿಲ್ಲ. ಯಾಕೆ ನನಗೆ ಸ್ವಂತ ಮನೆಯಾಯಿತು ಅಂದರೆ ಸ್ವಂತ ಮನೆ ಬೇಕಾಯಿತು. ಯಾಕೆ ನನಗೆ ಮಕ್ಕಳು ಹುಟ್ಟಿದ್ದಾರೆ ಅಂದರೆ ನಮ್ಮ ಮಕ್ಕಳು ಬೇಕು ನನಗೆ. ಯಾವುದು ನನಗೆ ಬೇಕೋ ಅದು ಸಿಕ್ಕುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಮುಮುಕ್ಷುಗಳಾಗಿ ಸದ್ಗುರುಗಳ ಸೇವೆಯನ್ನು ಮಾಡುತ್ತಾ ಸದ್ಗುರುಗಳ ಅನುಗ್ರಹದಿಂದ ಬ್ರಹ್ಮವಿದ್ಯೆಯನ್ನು ಪಡೆದುಕೊಂಡು ಮೋಕ್ಷವನ್ನು ಹೊಂದೋಣ ಎಂದು ತಿಳಿಸುತ್ತಾ ಈ ಪ್ರವಚನವನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಪರಮ ಪಾವನ ಪವಿತ್ರ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತಾ ಪ್ರವಚನವನ್ನು ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.